ಕೊಲೆ, ಸುಲಿಗೆ, ರಾಬರಿ, ದೇಶದ್ರೋಹದ ಪ್ರಕರಣಗಳು, ಅತ್ಯಾಚಾರಗಳು ಇಂತಹ ಪ್ರಕರಣಗಳಲ್ಲಿ ಭಾಗಿಯಾಗಿರುವವರನ್ನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಹಾಕಲಾಗಿರುತ್ತೆ. ಇದರಲ್ಲಿ 90%ಕ್ಕೂ ಹೆಚ್ಚು ಆರೋಪಿಗಳಿರ್ಬೋದು, ಸಜಾಬಂದಿಗಳಿರ್ಬೋದು, ಒಂದಲ್ಲ ಒಂದು ತಪ್ಪಿನಿಂದಲೇ ಒಳಗಡೆ ಸೇರಿರ್ತಾರೆ. ಅವರು ಶಿಕ್ಷೆ ಅನುಭವಿಸ್ಲಿ, ಅವರ ಮನಃ ಪರಿವರ್ತನೆ ಆಗ್ಲಿ ಅಂತೇಳಿ ಜೈಲಲ್ಲಿ ಹಾಕಿದ್ರೆ ಆ ಜೈಲುಗಳೇ ಅವರಿಗೆ ಐಷಾರಾಮಿ ಹೋಟೆಲ್ಗಳು, ರೆಸಾರ್ಟ್ಗಳ ರೀತಿ ಎಲ್ಲಾ ಸೌಲಭ್ಯಗಳು ದೊರೆತ್ರೆ ಅವ್ರು ಹ್ಯಾಗ್ ತಾನೇ ಮನಃ ಪರಿವರ್ತನೆ ಆಗತ್ತೆ. ಅವರು ಸಣ್ಣ ಪ್ರಮಾಣದ ಅಪರಾಧ ಮಾಡಿ ಬಂದಿರುವಂತಹವರು ಪರಪ್ಪನ ಅಗ್ರಹಾರ ಜೈಲಿಗೆ ಬಂದ್ಬಿಟ್ರೆ ಸಾಕು, ಒಂದು ವಿಶ್ವವಿದ್ಯಾಲಯಕ್ಕೆ ಸೇರಿದಂತೆ ಅವರಿಗೆ ಆ ರೀತಿಯಾದಂತಹ ಸೌಲಭ್ಯಗಳೆಲ್ಲವೂ ಕೂಡ ಸಿಗುತ್ತೆ. ರಾಜ್ಯದಲ್ಲಿಯೇ ಅತಿ ಹೆಚ್ಚು ಚರ್ಚೆಗೆ ಗ್ರಾಸವಾಗುವಂತದ್ದೇ ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹ. ಇಲ್ಲಿ ಪದೇ ಪದೇ ಎಲ್ಲಾ ರೀತಿಯಾದಂತಹ ಸೌಲಭ್ಯಗಳು ಸಿಗುತ್ತೆ ಅಂತಲ್ಲಿ ಮಾಧ್ಯಮಗಳಲ್ಲಿ ಪ್ರಸಾರ ಆದ್ರೂ ಕೂಡ ಅಧಿಕಾರಿಗಳು ಮತ್ತು ಸಂಬಂಧಪಟ್ಟಂತ ಗೃಹ ಇಲಾಖೆ ಎಚ್ಚೆತ್ತುಕೊಳ್ಳೇ ಇಲ್ಲ. ಈ ಬಾರಿ ಅಂತೂ ಎಲ್ಲರೂ ಬೆಚ್ಚಿ ಬೀಳಿಸುವಂತಹ ಸುದ್ದಿ. ಸುಮಾರು 20ಕ್ಕೂ ಹೆಚ್ಚು ಅತ್ಯಾಚಾರಗಳನ್ನು ಮಾಡಿ 18 ಪ್ರಕರಣಗಳಲ್ಲಿ ಕೊಲೆ ಮಾಡಿರುವಂತಹ ವಿಕೃತ ಕಾಮಿ ಉಮೇಶ್ ರೆಡ್ಡಿ ಜೈಲಿನಲ್ಲಿ ಬಿಂದಾಸ್ ಲೈಫ್ ಅನ್ನ ಲೀಡ್ ಮಾಡ್ತಾ ಇದ್ದಾನೆ. ಅದೇ ರೀತಿ ವಿದೇಶಗಳಿಂದ ಚಿನ್ನವನ್ನ ಕಳ್ಳ ಸಾಗಾಣಿಕೆ ಮಾಡಿಕೊಂಡು ಬಂದು ಇಲ್ಲಿ ವ್ಯಾಪಾರಗಳನ್ನ ಮಾಡ್ತಾ ಇದ್ದಂತಹ ಇಡಿ ಪ್ರಕರಣದಲ್ಲಿ ಸಿಲುಕಿರುವಂತಹ ರನ್ಯಾ ರಾವ್ ಬಾಯ್ ಫ್ರೆಂಡ್ ತರುಣ್ ಅವರೂ ಕೂಡ ಇಲ್ಲಿ ಐಷಾರಾಮಿ ಬದುಕನ್ನ ಬದುಕ್ತಾ ಇದ್ದಾನೆ. ಅವನಿಗೂ ಕೂಡ ಎಲ್ಲ ರೀತಿಯಾದಂತಹ ಸೌಲಭ್ಯಗಳು ಲಭ್ಯ ಆಗ್ತಾ ಇದೆ. ಐಸಿಸ್ ಉಗ್ರ ಇವರು ಸಿರಿಯಾಗೆ ಭಾರತದಿಂದ ಐಸಿಸ್ ಸಂಘಟನೆಯಲ್ಲಿ ನೋಂದಣಿ ಮಾಡಿಸಿ ಅದರ ರಿಕ್ರೂಟ್ಮೆಂಟ್ ಅನ್ನ ಮಾಡಿ ಅಲ್ಲಿಗೆ ಕಳಿಸ್ತಾ ಇದ್ದಂತಹ ಜುನೇದ್ ಇವನು ಕೂಡ ಜೈಲಿನಲ್ಲಿ ಇರುವಂತಹ ಜಾಮರ್ಗಳನ್ನ ಹ್ಯಾಕ್ ಮಾಡಿದ್ದರೆ ಅಲ್ಲಿ ಎಲ್ಲರ ಮೊಬೈಲ್ಗಳಿಗೂ ಕೂಡ ನೆಟ್ವರ್ಕ್ ಅನ್ನ ಕೊಡಿಸ್ತಾನಂತೆ. ಈ ರೀತಿಯಾದಂತಹ ವಿವಿಧ ಪ್ರಕರಣಗಳಲ್ಲಿ ಭಾಗಿಯಾಗಿರ್ತಕ್ಕಂತಹವರೇ ಹೆಚ್ಚು ಈ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇರುವಂತಹವರು ಸಾಲು ಸಾಲು ಆಂಡ್ರಾಯ್ಡ್ ಮೊಬೈಲ್ಗಳನ್ನ ಬಳಸ್ಕೊಳ್ತಾರೆ, ಐಷಾರಾಮಿ ಬದುಕನ್ನ ಬದುಕ್ತಾ ಇದ್ದಾರೆ. ಅದೆಲ್ಲ ದೃಶ್ಯಗಳು ಕೂಡ ಇದೀಗ ನಿಮ್ಮ ಬ್ಲೂಮ್ ಟಿವಿಯಲ್ಲಿ ಲಭ್ಯ ಆಗಿದೆ. ಪರಪ್ಪನ ಅಗ್ರಹಾರ ಸುತ್ತಮುತ್ತಲು ಇರ್ತಕ್ಕಂತಹ ಜನ ಬಾಯ್ ಬಾಯ್ ಬಡ್ಕೋತಾ ಇದ್ದಾರೆ, ಇಲ್ಲಿ ನಮ್ಗೆ ಜಾಮರ್ಗಳಿಂದ ನೆಟ್ವರ್ಕ್ ಬರ್ತಿಲ್ಲ ಅಂತ. ಆದ್ರೆ ಜೈಲಿನ ಒಳಗಡೆ ಎಲ್ರಿಗೂ ಮೊಬೈಲ್ಗಳಿಗೆ ನೆಟ್ವರ್ಕ್ಗಳು ಬರುತ್ತೆ, ವಾಟ್ಸಾಪ್ಗಳು ಕೆಲಸ ಮಾಡ್ತವೆ, ಬಣ್ಣ ಬಣ್ಣದ ಟಿವಿಗಳನ್ನ ಇಟ್ಕೊಂಡಿರ್ತಾರೆ. ಹಾಗೆಯೇ ಉದ್ದನೆಯ ಎತ್ತರದ ದಿಂಬುಗಳು, ಹಾಸಿಗೆಗಳನ್ನ ಇಟ್ಕೊಂಡಿರ್ತಾರೆ. ಅತ್ತ ಚಿತ್ರದುರ್ಗದ ರೇಣುಕಾ ಸ್ವಾಮಿಯ ಕೊಲೆ ಪ್ರಕರಣದಲ್ಲಿ ಒಳಗಿರುವಂತ ದರ್ಶನ್ ಒಂದು ಹಾಸಿಗೆ ಕೊಡಿ, ಒಂದು ದಿಂಬು ಕೊಡಿ ಅಂತೇಳಿ ನ್ಯಾಯಾಲಯದಲ್ಲಿ ಪರಿಪರಿಯಾಗಿ ಬೇಡ್ಕೊಳ್ತಾ ಇದ್ರು. ಅವ್ರಿಗೆ ಏನೂ ಸಿಗ್ತಾ ಇಲ್ಲ. ಆದ್ರೆ ಉಳಿದಂತ ಎಲ್ಲ ದೇಶದ್ರೋಹಿಗಳಿಗೂ ಸಮಾಜ ದ್ರೋಹಿಗಳಿಗೂ ಎಲ್ಲ ರೀತಿಯಾದಂತಹ ಸೌಲಭ್ಯಗಳು ಸಿಗ್ತಾ ಇರುವಂತಹ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಇದು एक 2 वीक्स ऐसा होता है भाई।
उसके बाद कंटिन्यू मिलता है।
कंटिन्यू मिलता है, मगर जाएंगे तो भी उसको देंगे ना, वो 2 सेकंड में पकड़ के लेकर आता है।
वो मिल रहा है तरुण भाई, लेकिन ये क्या हो रहा है आज समझ लो, आज पकड़ा ना 10 o'clock, कल 10 o'clock को उड़ जा रहा है।
हाँ, जा रहा है। मेरा भी ऐसा ही हुआ, एवरी डे होता है वैसा हुआ, एक महीने तक ऐसा ही हुआ।
सेम हो रहा है।
आपका फोन इसको सेम इस एरिया में थोड़ा ये होना है, यूज होना है, यूज होने के बाद ठीक हो जाता है।
Not C5 light है। हाँ
एक 1 मंथ यूज करो भाई, हो जाता है।
ओके हाँ ओके तरुण भाई, thank you.
ಹೌದು, ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದ ಚೀಫ್ ಸೂಪರಿಂಟೆಂಡೆಂಟ್ ಆಗಿರುವಂತಹ ಸುರೇಶ್, ಹಾಗೆಯೇ ಸೂಪರಿಂಟೆಂಡೆಂಟ್ ಐಜಿ ಮ್ಯಾಗೇರಿ, ಹಾಗೆಯೇ ದಕ್ಷಿಣ ವಲಯದ ಐಜಿ ಆಗಿರ್ತಕ್ಕಂತ ದಿವ್ಯಾ, ಎಡಿಜಿಪಿ ಅಂದ್ರೆ ದಕ್ಷ ಅಧಿಕಾರಿ ಎನಿಸಿರುವಂತಹ ಬೆಂಗಳೂರಿನ ಮಾಜಿ ಕಮಿಷನರ್ ಆಗಿರುವಂತಹ ದಯಾನಂದ್ ಅವರು ಎಡಿಜಿಪಿ ಆಗಿದ್ರು ಕೂಡ ಇವರ ಮೇಲೆ ಯಾವುದೇ ಕ್ರಮಗಳನ್ನ ತೆಗೆದುಕೊಳ್ಳಲು ಆಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ವ್ಯವಸ್ಥಿತವಾದಂತಹ ಎಲ್ಲ ವ್ಯವಸ್ಥೆಗಳು ಕೂಡ ಇಲ್ಲಿನ ಅಧಿಕಾರಿಗಳು ಮಾಡಿಕೊಂಡು ಮೇಲಧಿಕಾರಿಗಳನ್ನ ಮೇಂಟೈನ್ ಮಾಡ್ತಾ ಇದ್ದಾರಂತೆ. ಈ ರೀತಿಯಾದಂತಹ ಆರೋಪಗಳು ಬಂದಾಗ ಅವರುಗಳನ್ನ ಮ್ಯಾನೇಜ್ ಮಾಡಿದ್ದೇನೆ ಕೆಲಸಗಳಲ್ಲಿ ಮುಂದುವರಿತಾ ಇರ್ತಕ್ಕಂಥದ್ದು ದುರದೃಷ್ಟಕರವೇ ಸರಿ. ಮತ್ತಷ್ಟು ದೃಶ್ಯಗಳನ್ನ ನೋಡೋಣ ಬನ್ನಿ.
ಇವಾಗ ಫೈಲ್ ಕೊಡಕ್ಕೆ ಹೇಳೋ, ಬೇಲ್ ಆಗ್ಬಿಟ್ಟೈತ್ ಕಣೋ ನಂದು. ಬೇಲ್ ಆರ್ಡರ್ಸ್ ಅಂತಕ ತಗೊಂಡೋಗ್ಬಿಟ್ಟು. ಹಾಂ.
ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹ ಒಂದು ರೀತಿಯಾಗಿ ಐಷಾರಾಮಿ ಹೋಟೆಲ್ಗೇನು ಕಡಿಮೆ ಇಲ್ಲ. ಇಲ್ಲಿ ದುಡ್ಡು ಕೊಟ್ರೆ ಏನ್ ಬೇಕಾದ್ರೂ ಸಿಗುತ್ತೆ ಅನ್ನೋದಕ್ಕೆ ಈ ಸಾಲು ಸಾಲು ವಿಡಿಯೋಗಳೇ ಸಾಕ್ಷಿಯಾಗಿದೆ. ಈಗಲಾದ್ರೂ ರಾಜ್ಯದ ಗೃಹ ಸಚಿವರಾಗಿರ್ತಕ್ಕಂಥ ಪರಮೇಶ್ವರ್ ಅವರು ಈ ರೀತಿಯಾದಂತಹ ವಿಡಿಯೋಗಳು ಬಂದ ಮೇಲಾದ್ರೂ ಕ್ರಮ ತೆಗೆದುಕೊಳ್ತಾರ? ಈಗಾಗಲೇ ಈ ರೀತಿಯಾದಂತಹ ಹಲವು ವಿಡಿಯೋಗಳನ್ನ ಅವರಿಗೆ ತೋರಿಸಿದ್ರು, ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಈ ಬಾರಿ ಆದ್ರೂ ಕ್ರಮ ತೆಗೆದುಕೊಳ್ತಾರ ಅಂತೇಳಿ ಜನ ನಿರೀಕ್ಷೆಯಲ್ಲೇ ಇದ್ದಾರೆ. ಅದನ್ನ ಹುಸಿ ಮಾಡ್ತಾರ ಇಲ್ಲ ನಿಜ ಮಾಡ್ತಾರ ಅನ್ನೋದು ಕಾಲವೇ ನಿರ್ಧರಿಸಲಿದೆ.
ನೀವು ಬಂದ್ರೆ ನಿಮ್ಗೆ ನಾವು ಅಂತ ಇಲ್ಲಿ ಸೇರಿಸ್ತಿರೋದು ಯಾಕೆ? ನಾವು ಸೇರಿಸ್ತಿರೋದು ನಾವು ಅಂತ ನೀನೇ. ನಿನ್ ಪ್ರಾಬ್ಲಮ್ ಏನು? ಏನಿಲ್ಲ, ಸುಮ್ಮನೆ ಬಂದು ಕೊರಿತಾ ಇದ್ದೀನಿ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.